ನಮೋ ನಮೋ ಪವನ್ಯಾಯ ಸರ್ವೋಜ್ಞಾನ್ಯೇ
ಈ ಕಡೆ.
ಕರುಣಾನೇಂದ್ರಿಯ ಪರಿವಾರ್ತಿಕಾಚಾರ್ಯಾರ್ಹವ ಪರಮಹಂಸ ಸ್ವರೂಪಾರ್ಹ ಪರಬ್ರಹ್ಮಾಸ್ಕಾರ ಕೈವಲ್ಯ ಕಬೋಧಕಾರಣಂ ಕಾಮಿದಾಪರಪ್ರವಾಯಕಾರಮಾಕಾದಜ್ಞಾನಗಂಧರತ್ನೇನ್ ಕರುಣಾಸ ಪರಿಪೂರ್ಣ ವೇದಾಂತ ತಾರಾವಳಿ ಪ್ರಣಯಿತಾಯ ವೈರಾಗ್ಯವಾದ ಮಾವಿಜ್ಞಾನಗಣ ಪುಷ್ಪಾಯ ಮಾಜ್ಞಾನ ಕರುಣಾಲಯ ರಾಷ್ಟ್ರ ದುಃಖ ವದನಂ ಭವತಿ. ಸರ್ವಸ್ಯಾರ್ತಿ.
ಸರ್ವಸ್ಯ ಸರ್ವಮೇವ ವೇದಾಃ ಸರ್ವಂ ಜಯತಿ. ವರುಣಸ್ಯ ವನ್ನಿಪಾತ್ ಪರಾಹ ಪರಾಹ ಮಂಗಳಂ ಗುರುದೇವಾಯ ಮಹನೀಯ ಗುಣಾತ್ಮನೆ ಸರ್ವಲೋಕಶರಣ್ಯಾಯ ಸಾಧುರೂಪಾಯ ಮಂಗಳಂ. ಸದ್ಗುರುದಾತೈನವರ ಪಾದಾರವಿಂದಗಳೇ ಗೋವಿಂದ. ಗಣೇಶನ
One second, one second sir, one second, ಒಂದ್ ನಿಮಿಷ, ಒಂದ್ ನಿಮಿಷ.
JK ಅವರ ಆನಿವರ್ಸರಿ, ಮೂರನೇ ವರ್ಷದ ಗೃಹ ಪ್ರವೇಶ, ಅದ್ರ ಪ್ರಯುಕ್ತ ವಿಶ್ ಮಾಡೋಣ ಅಂತ ಬಂದಿದ್ವಿ. ನಿಮ್ಗೆಲ್ಲ ದೇವರು ಒಳ್ಳೇದು ಮಾಡ್ಲಿ, ನಮ್ಮ ಪಕ್ಷದವ್ರಿಗೆಲ್ಲ ಒಳ್ಳೇದು ಮಾಡ್ಲಿ ಮುಂದಿನ ದಿವಸಗಳಲ್ಲಿ. ಇನ್ನೇನು ಇದೇ ಮೊನ್ನೆದು ಅದೇನು ಹೊಸದಾಗಿ ಮತ್ತೆ ಕೊಡ್ಬೇಕಾಗಿಲ್ಲ, ಅದು ಹಳೇದಾಗೋಯ್ತು ಅಲ್ವಾ? ಹೊಸದಾಗಿ ಏನಿದೆ?
ಕಾರ್ಯಕರ್ತರಲ್ಲಿ ಒಂದು ಗೊಂದಲ ಸೃಷ್ಟಿಯಾಗಿದೆ.
ಇಲ್ಲ ಇಲ್ಲ, ಏನೂ ಇಲ್ಲ. ನಾವು ಯಾವತ್ತೂ ಯಾವ ಗೊಂದಲ ಮಾಡೋ ಮನುಷ್ಯನಲ್ಲ. ನಾನು ನಮ್ಮ ಮೇಲೆ ಯಾರೋ ಪಾಪ ಅಭಿಮಾನ ಇಟ್ಕೊಂಡು ಅವ್ರ ಪಕ್ಷಕ್ಕೆ ಇನ್ವೈಟ್ ಮಾಡಿದ್ರು, ಎಲ್ಲ ಕೂಡ ನಾನು ಒಳ್ಳೇದಾಗ್ಲಿ ಅಂತ ಹಾರೈಸಿದ್ದೇನೆ. ನಾವು ಯಾವತ್ತೂ ಕೂಡ ಪಕ್ಷ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ನಮ್ಮ ಪಕ್ಷ ಯಾತಕ್ಕೆ ಹೋಗ್ತೀವಿ? 40 ವರ್ಷದಿಂದ ನಾವು ರಾಜಕಾರಣ ಮಾಡ್ತಾ ಇದ್ದೇವೆ. ನಾನು 5ನೇ ಬಾರಿ MLA ಆಗಿದ್ದೇನೆ.
ಸರಿ ಸರಿ, ಕೊತ್ನೂರ್ ಮಂಜುನಾಥ್ ಅವ್ರು ಹೇಳ್ತಿದಾರಲ್ಲ ಸರ್, ಕೊತ್ನೂರ್
ಎಲ್ಲ ಆಗ್ತಾ ಇರುತ್ತೆ.
ಪುತ್ತೂರು ಮಂಜುನಾಥ್ ಆಪರೇಷನ್ ಹಸ್ತ ಮುಖಾಂತರ ಬರಕ್ಕೆ ರೆಡಿ
ಮಂಜುನಾಥ್ ಅವರಿಗೆ ಹೇಳ್ತಿದಾರಲ್ಲ ಸರ್,
ಇಲ್ಲ ಪಾಪ
ಇದ್ದಾರೆ.
ಬರ್ತಾರೆ ಅಂತ
ಅವ್ರು ನಮ್ಮ ಮೇಲೆ ಭ್ರಮೆ ಇಟ್ಟಿದ್ದಾರೆ. ಎಲ್ಲರೂ ಯಾರ್ಯಾರು ನಮಗೆ ಪ್ರಪೋಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮತ್ತೆ ಯಾರ್ಯಾರು ನಮಗೆ ಸ್ವಾಗತ ಮಾಡಿದ್ದಾರೆ ಅವರೆಲ್ಲ ಕೂಡ ನಾನು ಧನ್ಯವಾದಗಳನ್ನ ಮೊನ್ನೆನೇ ಅರ್ಪಿಸಿದ್ದೇನೆ. ಧನ್ಯವಾದಗಳು. ಮತ್ತೆ
ಈಗ ಜನರಿಗೆ ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಿ?
ಏನ್ ಹೇಳ್ತೀರಾ ಸರ್?
ಜನರಿಗೆ, ನಿಮ್ ಕಾರ್ಯಕರ್ತರಿಗೆ.
ಜನರೇ ನಮ್ಮ ಕಾರ್ಯಕರ್ತರು ಏನಿದೆ ಮಾಮೂಲಿ ಆಗಿದ್ದಾರೆ, ಅದರಲ್ಲೇ ಏನು ಬದಲಾವಣೆ ಇಲ್ಲ, ಏನು ಕಾಣಿಸೋದಿಲ್ಲ, ಸಂತೋಷವಾಗಿದ್ದಾರೆ.
ಎಲ್ಲ ಎಲ್ಲ ಒಂದ್ ಕಡೆ ಗೊಂದಲ ಇದೆ ಸರ್, ಕಾಂಗ್ರೆಸ್ ಸೇರ್ಬಿಡ್ತಾರೆ ಅನ್ನೋದು.
ನಮ್ಮ ನಾಯಕರಂತವರೆಲ್ಲ ಗೊತ್ತು ಅವ್ರಿಗೆ, ಎಂಥವ್ರು ಅಂತ ನಾಯಕರು. ಎಂತ ಎಂಥ ಸಂದರ್ಭಗಳಲ್ಲೂ ನಾನು ಯಾರಿಗೂ ಮನಸ್ಸು ಕೊಟ್ಟವನಲ್ಲ. ಸೊ ಅದರಿಂದ ನಮ್ಮನೆ ಕೂಡ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾರೆ, ಅಭಿಮಾನದಿಂದ ನೋಡ್ಕೊಳ್ತಾರೆ.
ಮಂಜಣ್ಣ ಮಂಜಣ್ಣ ಮಂಜಣ್ಣ.
Thanks.
ಎಲ್ಲ ಒಂದ್ ಕಡೆ ಸ್ಥಳೀಯವಾಗಿ ಬಿಜೆಪಿ ಜೊತೆ ಹೋಗೋದಕ್ಕೆ ಜೆಡಿಎಸ್ ಕಾರ್ಯಕರ್ತರಿಗೆ ಇಷ್ಟ ಇಲ್ಲ, ಹಾಗಾಗಿ ಅನ್ನೋ ಒಂದು
ಇಲ್ಲಪ್ಪ, ನಮ್ಮ ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತಾ ಎಲ್ಲ ಕೂಡ ನಾವೆಲ್ಲ ಬದ್ಧರಾಗಿದ್ದೀವಿ. ಇವತ್ತು ಮೊನ್ನೆ ಮುಖ್ಯಮಂತ್ರಿಗಳು ಭೇಟಿ, ಅನೇಕ ಸಂದರ್ಭಗಳಲ್ಲಿ ನಾನು ಮಂತ್ರಿಗಳು ಭೇಟಿ ಮಾಡಿದ್ದೇವೆ. ನಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ, ಸಹಜ. ಪಾಪ ಅವರು ಕೂಡ ನಮ್ಮನ್ನೇನು ಯಾವತ್ತು ಪಕ್ಷಕ್ಕೆ ಬನ್ನಿ ಅಂತ ಕರೆದಿಲ್ಲ.
ಸರ್ ಹೇಳಿ, ಸಮೃದ್ಧಿ ಮಂಜು.
ಇದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಕೇವಲ ಹೇಳಿಕೆ ಬಂದು 45 ನಿಮಿಷಕ್ಕೆ ವಾಪಸ್ ಉತ್ತರ ಕೊಟ್ಟಿದ್ದೀನಿ. ಏನಂತಂದ್ರೆ ಇದು ಗೇಮ್ ಪ್ಲಾನ್. ಏನಂತಂದ್ರೆ ಸೃಷ್ಟಿಯಾಗಿರ್ತಕ್ಕಂಥ ಗೇಮ್ ಪ್ಲಾನ್. ಲೋಕಸಭಾ ಚುನಾವಣೆ ಹತ್ರ ಇದ್ದಂಗೆ ಇದೊಂಥರ ಆಟಗಳು ಆಡ್ತಾರೆ. ಈ ರಾಜಕಾರಣದಲ್ಲಿ ಇವೆಲ್ಲ ನಂಗೆ ಗೊತ್ತಿದೆ, ಈ ಆಟಗಳು ಆಡ್ತಾರೆ, ಬೇರೆ ಥರ ಆಟಗಳು ಆಡ್ತಾರೆ ಅಂತ ಗೊತ್ತಿದೆ. ಯಾರೋ ಚಿಕ್ಕ ಮಕ್ಳು ಆಟ ಆಡೋ ಆಟನೋ ಇಲ್ಲ ಯಾರೋ ಬೇರೆ ಗ್ರಾಮ ಪಂಚಾಯತ್ ಸದಸ್ಯರ ಆಟ ಆಡೋನೋ ಪರವಾಗಿಲ್ಲ. ಒಬ್ಬ ಶಾಸಕರಾಗಿ ಇನ್ನೊಬ್ಬರ ಬಗ್ಗೆ ಶಾಸಕ ಬಗ್ಗೆ ಮಾತಾಡ್ಬೇಕಂದ್ರೆ ಒಂದು ಔದಾರ್ಯ ಇರಬೇಕು, ಹೌದಲ್ವಾ? ಒಂದು ನಾವು ಇದು ಮಾಡ್ಬೇಕು. ಒಂದು ಪ್ರೀತಿ ಜಾಸ್ತಿ ಆಗಿದೆ ನನ್ನ ಮೇಲೆ ಮಾತಾಡಿದ್ದಾರೆ. ಬಹುಶಃ ಗೊತ್ತಿರ್ಲಿ, ನಾನೊಬ್ಬ ಉದ್ಯಮಿಯಾಗಿ ಈ ಪಕ್ಷಕ್ಕೆ ಏನೂ ಆಕ್ಷೇಪಣೆ ಇಲ್ಲದೆ, ಅಂದ್ರೆ ಏನೂ ನಾನು ಆಸೆ ಪಡದೆ, ಎಲೆಕ್ಷನ್ ಆಸೆ ಪಡದೆ ನಾನು ಗೆದ್ಕೊಂಡಿರ್ತಕ್ಕಂಥ ವ್ಯಕ್ತಿ. 10 ವರ್ಷಗಳ ತಪಸ್ ಮಾಡಿ ಸೋತ್ರುವೆ ಅಲ್ಲೇ ನಿಂತು ಗೆದ್ದಿರ್ತಕ್ಕಂಥ ವ್ಯಕ್ತಿ ನಾನು, ಅದಲ್ವಾ? ಸೊ ನನ್ನ ಬಗ್ಗೆ ಈ ಥರ ಮಾತಾಡಿದಾಗ ಎಲ್ಲೋ ಒಂದು ಕಡೆ ನನಗೂ ನೋವಾಯ್ತು ಆ ವಿಚಾರ ಬಂದಾಗ. ಬಟ್ ಪ್ರೀತಿನೂ ಜಾಸ್ತಿ ಆಗಿದೆ ನನ್ನ ಮೇಲೆ, ವಿಶೇಷವಾಗಿ ನನ್ನ ಮೇಲೆ ಇವ್ರ ಬಗ್ಗೆ ಪ್ರೀತಿ ಜಾಸ್ತಿ ಆಗಿ ಈ ಮಾತು ಹೇಳಿದ್ದಾರೆ ಅಂತ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಎಲ್ಲ ಸದಾ ಸಿದ್ಧವಾಗಿದ್ದೀನಿ ನಾನು, ಎಲ್ಲ ಹೇಳಿಕೆಗೂ ವಾಪಸ್ ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀನಿ, ಅದಲ್ವಾ? ಸೊ ಇದೆಲ್ಲ ಎಲೆಕ್ಷನ್ ಟೈಮ್ ಬಂದಾಗ ಇದನ್ನ ಯಾರು ಬರ್ಕೊಟ್ರು, ಯಾರು ರೈಟ್ರ್ ಯಾರು, ಇದು ಡೈರೆಕ್ಟರ್ ಯಾರು, ಪಾಪ ಇವ್ರ ಕೈಯಲ್ಲಿ ಆಕ್ಟರ್ ಮಾಡಿದ್ದಾರೆ. ಇದು ಡೈರೆಕ್ಟರ್ ಇಲ್ಲಿ ನಂಗೆ ಗೊತ್ತಿದೆ, ಡೈರೆಕ್ಟರ್ ಯಾರು ಬರ್ಕೊಟ್ರು ಗೊತ್ತು, ಯಾವ ತೋಟದಲ್ಲಿ ಬರ್ಕೊಟ್ರು ಅಂತ ಗೊತ್ತಿದೆ, ಪಕ್ಕದಲ್ಲಿ ರೈಟರ್ ಯಾರು ಅಂತ ಗೊತ್ತಿದೆ, ಕೂತ್ಕೊಂಡಿದ್ದಾರಲ್ಲ ಇವ್ರು ಆಕ್ಟ್ರು, ಇವ್ರು ಆಕ್ಟ್ ಮಾಡಿದ್ದಾರೆ, ಅದಲ್ವಾ? ಪಾಪ ಮಾಡ್ಕೊಳ್ಳಿ, ತಲೆ ಕೆಡ್ಸ್ಕೊಳ್ಳಿ.
ಯಾರು ಸರ್?
ಯಾರು ಡೈರೆಕ್ಟ್
ಬಹಿರಂಗ ಹೇಳಿ ಸರ್, ಯಾರು ಅಂತ ಹೇಳಿ ಸರ್.
ಸಮಯ ಬಂದಾಗ ನೀವೇ ಹೇಳ್ತೀನಿ ನನಗೆ, ನಾನೇ ಕೇಳ್ಬೇಕು.
ಸರ್, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಕ್ಯಾಂಡಿಡೇಟ್ ಸಿಕ್ಕಿಲ್ವಾ?
ಇವಾಗ ಯಾಕೆ ಬಿಡಿ, ಯಾರ್ದು ಹೆಸರುಗಳು ಬೇಡ,
ಯಾಕೆ ಕ್ಯಾಂಡಿಡೇಟ್ ಸಿಕ್ಕಿದ ಪಕ್ಷದಲ್ಲಿ ನಿಮ್ಮ ಹೆಸರು ಹೇಳಲ್ಲ ಅಂತ?
ಪಕ್ಕದ ಮನೆ ಬಗ್ಗೆ ಮಾತಾಡ್ತಕ್ಕಂಥ ಔದಾರ್ಯ ನನಗಿಲ್ಲ, ನನ್ನ ಮನೆ ಬಗ್ಗೆ ಮಾತಾಡ್ತೀನಿ. ನಾವು ಸದೃಢವಾಗಿದ್ದೀವಿ, ಸಮೃದ್ಧವಾಗಿದ್ದೀವಿ, ಸಮೃದ್ಧವಾಗಿದ್ದೀವಿ, ಸದೃಢವಾಗಿ ಸಮೃದ್ಧವಾಗಿದ್ದೀವಿ ನಾವು.
ಅದಕ್ಕೆ ಸಮೃದ್ಧಿ ಮಂಜುನಾಥ್.
ಈಗ ಕಾಂಗ್ರೆಸ್ ಅಲ್ಲಿ ಎರಡು ಬಣಗಳಿರೋದ್ರಿಂದ ಈ ಮೇಲ್ನೋಟಕ್ಕಷ್ಟೇ ಒಂದಾಗಿದ್ರೆ ಒಳಗೆ ಏನೋ ಬೇಗುದಿ ಹಂಗೆ ಇದೆ ಅಂತ
ನಮ್ಮನ್ನ ನಮ್ಮ ಹೆಸರು ತಗೊಂಡು ಅವ್ರು ಬೇಳೆ ಬೇಯಿಸ್ಬೇಕಾದ್ರೆ ನಮ್ಮನ್ನ ಬಲಿಪಶು ಮಾಡಿದ್ದಾರೆ. ಈಗ ಕ್ಲಿಯರ್ ಗೊತ್ತಾಗ್ತಾ ಇದೆ, ಅವರಲ್ಲಿ ಎರಡು ಗುಂಪಿದೆ, ಕಾಂಗ್ರೆಸ್ ಅಲ್ಲಿ ಎರಡು ಗುಂಪಿದೆ. ಅದಲ್ಲ, ನಾವು ಯಾರೋ ಒಂದು ವ್ಯಕ್ತಿ ಜೊತೆ ಹೋಗಿದ್ದಕ್ಕೆ ಇದನ್ನ ಹೊಟ್ಟೆ ಆಟ ಹೊಡೆ ಒಂದು ನಮ್ಮಿಬ್ಬರು ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಇನ್ನೊಂದ್ಸರಿ ಪಾಪ ಯೂಸ್ ಮಾಡ್ಕೊಳ್ಳಿ, ನಾವು ಅದನ್ನ ಮುಂದೆ ಏನು ಉತ್ತರ ಕೊಡ್ಬೇಕು ರೆಡಿ ಆಗಿದ್ದೀನಿ ನಾನು, ಅದಲ್ವಾ? Thank you.
don't worry.
Okay sir, thank
JDS ಕಾರ್ಯಕರ್ತರಲ್ಲಿ ಮತ್ತೆ ನಾಯಕರಲ್ಲಿ ಗೊಂದಲ ಸೃಷ್ಟಿ ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರೊಬ್ಬರು ಇದೇ ರೀತಿ ಹೇಳಿಕೆ ಕೊಟ್ಟು ಒಂದು ರೂಮರ್ ಅನ್ನ ಹೆಬ್ಬಿಸಿದ್ರು.
sir. ಮುಂದೆ ಮುಂದೆ ಬನ್ನಿ ಸ್ವಲ್ಪ, ಮುಂದೆ ಒಂದ್ ಸ್ವಲ್ಪ ಸರ್, ಒಂದ್ ಸ್ಟೆಪ್ ಮುಂದೆ ಬನ್ನಿ ಸರ್, ಒಂದ್ ಸ್ಟೆಪ್ ಮುಂದೆ ಬನ್ನಿ,
ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏಪ್ರಿಲ್ ತಿಂಗಳಲ್ಲಿ ನಡೆಯುವಂಥ ಲೋಕಸಭಾ ಚುನಾವಣೆ ಬಹಳ ಹತ್ತಿರ ಇದೆ. ಸುಮಾರು 1.5 1.75 ತಿಂಗಳಿರ್ಬೋದು. ಬಹುಶಃ ಮೊನ್ನೆ 2 ದಿನಗಳ ಮೊದಲು ಸ್ನೇಹಿತರು, ಕಾಂಗ್ರೆಸ್ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಗಮನಿಸಿದ್ದಾರೆ. ಆದರೆ ಇವತ್ತು ಅವರ ಹೇಳಿಕೆ ತೋರಿಸುತ್ತೆ ಅವರು ಕಾಂಗ್ರೆಸ್ ಪಕ್ಷ ಎಷ್ಟು ಹೀನಾಯ ಸ್ಥಿತಿಗೆ ತಲುಪಿದೆ ಅನ್ನುವಂಥದ್ದನ್ನು ಅವರ ಹೇಳಿಕೆಯಿಂದ ಗೊತ್ತಾಗ್ತದೆ. ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಇವತ್ತು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಹಿರಿಯರು ಮತ್ತು ನಮ್ಮ ಮುಳಬಾಗಿಲು ಕ್ಷೇತ್ರದ ಶಾಸನಸಭಾ ಸದಸ್ಯರು ಏನಿದ್ದಾರೆ, ನಾನು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇವರಿಬ್ಬರನ್ನ ಕೂಡ ಬೇರೆ ಪಕ್ಷಗಳಿಗೆ ಕರ್ಕೊಂಡು ಹೋಗುವಂತ ಗಂಡಸು ಇನ್ನೂ ಹುಟ್ಟಿಲ್ಲ. ಯಾವುದು ಹುಟ್ಟಿಲ್ಲ. ಯಾಕಂದ್ರೆ ಇಂತಹ ಸಂದರ್ಭಗಳಲ್ಲಿ ಈ ರೀತಿ ಗೊಂದಲ ಹುಟ್ಟಿಸುವಂಥದ್ದು ಕಾರ್ಯಕರ್ತರಲ್ಲಿ ಇದೇನ್ ಮಾಡಿದ್ದಾರೆ, ನಿಜವಾಗ್ಲೂ ಕೂಡ ಅವ್ರಿಗೆ ಶೋಭೆ ತರುವುದಿಲ್ಲ. ಅವ್ರು ಎಲ್ಲೋ ಒಂದ್ ಕಡೆ ಇದು ಭ್ರಮೆ ಅಂತ ಅನ್ಕೊಳ್ಬೇಕು. ಇವರಿಬ್ಬರನ್ನ ಕೂಡ ಯಾವುದೇ ಕಾರಣಕ್ಕೂ ಕೂಡ ಬೇರೆ ಯಾವ ಪಕ್ಷಕ್ಕೂ ಕೂಡ ಕರ್ಕೊಂಡು ಹೋಗುವಂತ ಗಂಡಸು ಇನ್ನೂ ಹುಟ್ಟಿಲ್ಲ.
Sir, thank you.
ಅಣ್ಣ.
ಮತ್ತೆ.